ಎಲ್ಲರೂ ನಮಸ್ತೆ. ಹಿಂಗೋ ನಮ್ಮ ಸೌಜನ್ಯ ಪರ ಹೋರಾಟಗಾರರು ರೊಚ್ಚಿಗೆದ್ದಿದ್ದಾರೆ ಇವಾಗ. ಇಷ್ಟು ಟೈಮು ಹಿಂಗೋ ನಿಮ್ಮ ದುಡ್ಡು ನಾವು ತಗೊಂಡಿದ್ದೀವಿ, ಕಟ್ತೀವಿ ಕಟ್ತೀವಿ ಅಂತಿದ್ರು. ಇವಾಗ ಕಟ್ತಾ ಇಲ್ಲ. ಸೌಜನ್ಯ ನ್ಯಾಯ ಸಿಗದೆ ನಮಗೆ ಲೋನ್ ಖಾತೆ, ಸಾಲದ ಖಾತೆ ಅಂತಲೇ ಬರುತ್ತೆ. ಈ ಖಾತೆ ಸಂಖ್ಯೆ ಕೊಡದೆ ಕಟ್ಟುವುದೇ ಇಲ್ಲ ಅಂತೇಳಿ ಆಟ ಬಿದ್ದಿದ್ದಾರೆ. ಒಂದೊಂದು ಕಡೆಯಿಂದ ಮನೆಗೆ ಬಂದವ್ರನ್ನ ಓಡಿಸ್ತಾ ಇದ್ದಾರೆ. ಇವಾಗ ಅದು ವಿಡಿಯೋ ಎಲ್ಲ ರಿಲೀಸ್ ಆಗುತ್ತೆ. ಪ್ರತಿಯೊಂದು ಮನೆಯಿಂದಲೂ ಪ್ರತಿಯೊಂದು ಕಡೆಯಲ್ಲಿ ಆಗ್ತಾ ಇದೆ. ಇದು ನಮಗೆ ಸಿಕ್ಕಿರೋ ಇನ್ನೊಂದು ಜಯ ಅಂತ ಹೇಳ್ಬೋದು. ನಮ್ಮ ಹೋರಾಟಗಾರರು ನಮ್ಮೊಂದು ಇದ್ದಾರೆ ಅಂತ ಗೊತ್ತಾಯ್ತು ಇವಾಗ. ಅದು ಬೇಕಾಗಿರೋದು. ಪ್ರತಿಯೊಬ್ಬರು ಮಾಡಿ, ಪ್ರತಿಯೊಬ್ಬರು ಮನೆ ಬರುವ ಓಡಿಸಿ. ಮನೆಗೆ ಬಂದು ಏನಾದರೂ ತೊಂದರೆ ಕೊಟ್ಟರೆ 1111 ಫ್ರೀ ಕಾಲು ಪೊಲೀಸರಿಗೆ ಫೋನ್ ಮಾಡಿ, ನಿಮಗೆ ರಕ್ಷಣೆ ಕೊಡ್ತಾರೆ. ರಕ್ಷಣೆ ಕೊಡಲಿಕ್ಕೆ ಆಗಲ್ಲ ಅಂತಲೂ ಹೇಳಲಿಕ್ಕೆ ಆಗಲ್ಲ. ನಿಮಗೆ ತೊಂದರೆ ಕೊಟ್ಟರೆ ನೀವು ಕರೆ ಮಾಡಿ, ಇಲ್ಲ ನಮಗಾದರೂ ಕರೆ ಮಾಡಿ, ಏನು ತೊಂದರೆ ಇಲ್ಲ. ನಾ ಇವಾಗ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರು ಮುಂದೆ ಬನ್ನಿ, ಏನೇ ಆಗಲಿ ಏನೇ ಬರಲಿ, ದುಡ್ಡು ಕಟ್ಟಬೇಡಿ. ಒಂದು ಕಡೆಯಿಂದ ನಮ್ಮ ಸೌಜನ್ಯ ಪರ ಹೋರಾಟಗಾರರು ಹಣ ಕಟ್ತಾ ಇಲ್ಲ. ಒಂದು ಕಡೆಯಿಂದ ಮೊನ್ನೆ ನಿಮಗೆ ಗೊತ್ತಿರ್ಬೋದು, ಕಾರ್ಕಳದಲ್ಲಿ 2 ತಿಂಗಳಿಗೆ 8 ಕೋಟಿ ನಷ್ಟ. ಇವಾಗ ಒಂದು 50 ಕೋಟಿ ಆಗಿದೆ ಅಂತ ಕಾಣಿಸ್ತಾ ಇದೆ, ನಷ್ಟ ಆಗ್ತಾ ಇದೆ. ಸೌಜನ್ಯ ಯಾವಾಗ ನ್ಯಾಯ ಸಿಗ್ತೆ ಅಲ್ಲವರು ಕಟ್ಟಲ್ಲ ಅಂತೇಳಿ ಎಲ್ಲ ಆಟ ಹೇಳಿದ್ದಾರೆ. ಎಲ್ಲವನ್ನು ನ್ಯೂಸ್ ಮಾಡ್ತಾ ಇದ್ದೀವಿ ಒಂದೊಂದು ಕಡೆಯಿಂದ. ಪ್ರತಿಯೊಬ್ಬರು ಇದೇ ಥರ ಧೈರ್ಯ ತೋರಿಸಿ ಮುಂದೆ ಬನ್ನಿ. ಅವರ ದುಡ್ಡು ಕಟ್ತೀವಿ ಅಂತೇಳಿ ಬೇಡ, ನಿಮ್ಮ ದುಡ್ಡು ಬೇಡ, ಕಟ್ತೀವಿ. ನಮಗೆ ಬೇಕಾಗಿರೋದು ಸಾಲದ ಖಾತೆ. ಲೋನ್ ತಗೊಂಡ್ರೆ ಅದಕ್ಕೊಂದು ಲೋನ್ ಅಕೌಂಟ್ ಅಂತ ಬರುತ್ತೆ, ಅದು ಕೊಡಿ, ಕಟ್ಟುತ್ತೆ ಅಂತೇಳಿ. ಇಲ್ಲ ಸೌಜನ್ಯ ನ್ಯಾಯ ಕೊಡಿಸಿ, ಆರೋಪಿಯನ್ನು ತಗೊಂಡೋಗಿ ಕಾನೂನು ಮುಂದೆ ನಿಲ್ಲಿಸಿ. ಎಲ್ಲರಿಗೂ ಗೊತ್ತಿರೋ ವಿಷಯ ಯಾರು ಆರೋಪಿ ಅಂತ ನಿಲ್ಲಿಸಿ. ಇಲ್ಲಾಂದರೆ ಈ ಹೋರಾಟ ಮುಂದುವರಿಯುತ್ತೆ. ಇವಾಗ ನಮ್ಮ ಜನ ಹೋರಾಟಗಾರ ಪ್ರತಿಯೊಬ್ಬರು ಸೌಜನ್ಯ ಪರರು ಎಲ್ಲ ಎಚ್ಚೆತ್ಕೊಂಡಿದ್ದಾರೆ. ಸೌಜನ್ಯ ಪರ ಅಂತ ಅಲ್ಲ, ಅವರ ಪರವಾಗಿರುವವರು ನಮ್ಮ ಪರವಾಗಿ ಬಂದು ನಮಗೆ ಫುಲ್ ಸಪೋರ್ಟ್ ಕೊಡ್ತಾ ಇದ್ದಾರೆ. ಇದು ಬೇಕಾಗಿರೋದು, ಇದು ಸಾಕು. ಇವಾಗ ಇಡೀ ಕರ್ನಾಟಕ ಜನತೆ ಗೊತ್ತಾಗಿದೆ. ಮೊನ್ನೆ ನಮ್ಮವರು ಯಾರೋ ಫೋನ್ ಮಾಡಿದ್ರು, ಅವ್ರ ಪಾಪ ಅವರು ಫೋಸ್ಕೋ ಕಾಯ್ದೆಯಲ್ಲಿ ಟ್ರೈನಿಂಗ್ ಕೊಡುವವರು, ನಮ್ಮ ಫ್ರೆಂಡ್ ಒಬ್ಬರು ಚಿಕ್ಕಬಳ್ಳಾಪುರದಲ್ಲಿ ದೊಡ್ಡ ದೊಡ್ಡ ಆಫೀಸರ್ಗೆಲ್ಲ, ಪೊಲೀಸ್ ಇಲಾಖೆ ಆಗಲಿ ದೊಡ್ಡ ದೊಡ್ಡ ಎಲ್ಲ ಇಲಾಖೆಗೂ ಅವರೇ ಫೋಸ್ಕೋ ಕಾಯ್ದೆ ಆಗಲಿ ಮಕ್ಕಳ ವಿಷಯ ಸಂಬಂಧಿಸಿ ಎಲ್ಲ ಟ್ರೈನಿಂಗ್ ಕೊಡ್ತಾಯಿದ್ರು. ಕೊಡ್ತಾ ಇರುವಾಗ ಇದು ಕೊಟ್ಟ ನಂತರ ಅಷ್ಟೊತ್ತಿಗೆ ಇನ್ನೊಬ್ಬರು ದೊಡ್ಡ ಆಫೀಸರ್ ಅಂತೆ ಎದ್ದು ನಿಂತು ಕೇಳಿದ್ರಂತೆ, ಸರ್ ನಿಮಗೆ ಸೌಜನ್ಯಕ್ಕೆ ಯಾಕೆ ನ್ಯಾಯ ಕೊಡಿಸಲಿ ಆಗಿಲ್ಲ ಅಂತ ಕೇಳಿದ್ರಂತೆ. ಅಷ್ಟೇ ಉಳಿದವರು ಹೇಳಿದ್ರೆ, ಇಲ್ಲಲ್ಲ ಅದು ನೀವು ಇಲ್ಲಿ ಈ ವೇದಿಕೆ ಎಲ್ಲ ಕೇಳುವಂಥದ್ದು, ಇಲ್ಲಿ ಕೇಳಬಾರ್ದು ಅಂತ ಹೇಳಿದ್ರಂತೆ. ಅವರು ಉತ್ತರ ಕೊಟ್ಟಿಲ್ಲ ಅಂತ. ಅದಕ್ಕೆ ಅವರ ಉತ್ತರ ಕೊಡೋ ಇಲ್ಲ ಅಂತ ವೇದಿಕೆ ಎಲ್ಲ ಉತ್ತರ ಕೊಡೋ ವೇದಿಕೆ ಆಗಲ್ಲ, ಅವರು ಟ್ರೈನಿಂಗ್ ತಗೊಳ್ತಾರೆ ಒಂದು ವೇದಿಕೆ, ಅದಕ್ಕೆ ನಾವು ಕೊಟ್ಟಿಲ್ಲ. ಆಮೇಲೆ ಅವರೇ ನನಗೆ ಹೇಳ್ತಾ ಇದ್ರು, ಕೇಳಿದ ಒಳ್ಳೆ ಪ್ರಶ್ನೆ, ಅದು ವೇದಿಕೆ ಆಗಿರಲ್ಲ, ಆದರೆ ಜನರ ಮನಸ್ಸಲ್ಲಿ ಇದರ ನೋವು, ಇದರೊಂದು ಕಿಚ್ಚು ಯಾವ ರೀತಿಯಲ್ಲಿ ಇದೆ ಅಂತ ಅಲ್ಲಿ ಅರ್ಥ ಆಗಿದೆ ಅಂತ ಹೇಳಿದ್ರು ಅವರು. ಪ್ರತಿಯೊಬ್ಬರ ಮನಸ್ಸಲ್ಲೂ ಇದೆ ಇದರ ನೋವು. ಒಂದು ಅಧಿಕಾರಿ ಕೇಳಿರೋದು, ಒಂದು ಸಭೆಯಲ್ಲಿ ಕೇಳಿರೋದು ಅವರು, ಅಷ್ಟು ನೋವಾಗ್ತಾ ಇದೆ ಅವರಿಗೆ. ಆಲೋಚನೆ ಮಾಡಿ ಯಾವ ರೀತಿಯಲ್ಲಿ ಇದೆ ಅಂತ. ಪ್ರತಿಯೊಬ್ಬರಿಗೂ ಇದರ ವಿರುದ್ಧ ಹೋರಾಟ ಮಾಡಲಿಕ್ಕೆ ಒಂದು ಆಸಕ್ತಿ ಇದೆ. ಕೆಲವು ಅಧಿಕಾರಿಯವ್ರಿಗೆ ಬರಲಿಕ್ಕೆ ಆಗ್ತಾ ಇಲ್ಲ. ಎಷ್ಟೋ ಅಧಿಕಾರಿಯವರು, ಪೊಲೀಸರು, ಒಂದಿಷ್ಟು ಪೊಲೀಸರು ಏನು ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅಧಿಕಾರ ಮತ್ತೆ ಪಾಪ ಅವ್ರನ್ನು ಎತ್ತಂಡ ಮಾಡ್ತಾ ಇರ್ತಾರೆ. ಈ ಒಂದು ಇದರಲ್ಲಿ ಭಯಬಿದ್ದು ಕೆಲಸ ಮಾಡ್ತಾ ಇದ್ದಾರೆ. ಹೆಂಡತಿ ಮಕ್ಕಳು ಒಂದು ಕಡೆ, ನಾನೊಂದು ಕಡೆ, ಯಾವ ರೀತಿಯಲ್ಲಿ ಬದುಕುವುದು ಎಂಬ ಭಯಬಿದ್ದು ಕೆಲಸಕ್ಕೆ ಸೇರಿದ್ದೀನಿ ಎಂಬ ಚಿಂತೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಕೆಲವೊಂದು ಇಂಡೈರೆಕ್ಟಾಗಿ ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಕೆಲವೊಂದು ಪೊಲೀಸರು ಮತ್ತು ಇಲಾಖೆಯವರು ಅವರಿಗೋಸ್ಕರನೇ, ಯಾರಿಗೆ ಈ ಅತ್ಯಾಚಾರಿಗೋಸ್ಕರನೇ ಬಿದ್ದು ಬಿದ್ದಾರೆ. ಅವರ ದುಡ್ಡು, ಅವರ ಆಸೆಗೋಸ್ಕರ. ಅದೇನೋ ಗೊತ್ತಿಲ್ಲ. ಏನೋ ಇವಾಗ ಯಾವ ರೀತಿಯಲ್ಲಿ ನೋಡಿದ್ರೆ ನಮ್ಮ ಧರ್ಮಸ್ಥಳ ಆ ಕ್ಷೇತ್ರದಲ್ಲಿರುವಂಥ, ಧರ್ಮಸ್ಥಳ ಗ್ರಾಮದ ಆ ಪ್ರಭಾವಿ ವ್ಯಕ್ತಿಗಳ ಕ್ಷೇತ್ರದಲ್ಲಿರುವಂಥ 80% ಜನ ನಮ್ಮ ಮುಂದೆ ಇದ್ದಾರೆ. ಅವರು ಕರೆಯುವಾಗ ಮಾತ್ರ ಆಯ್ ಆಯ್ ಅಂತ ತೋರಿಸ್ತಾರೆ, ಅವರೊಟ್ಟಿಗೆ ಹಿಂದಿಂದ ಇಡ್ತಾ ಇದ್ದಾರೆ ಅವರಿಗೆ. ಅದು ಬೇಕು ನಮಗೆ, ಸಾಕು ಇದು. ಇವಾಗ ಹೆಂಗೋ ಜನ ಎಚ್ಚೆತ್ಕೊಂಡಾಯಿತು, ದುಡ್ಡು ಕಟ್ಟಲ್ಲ ಅಂತ ಹಠದಲ್ಲಿ ಕಟ್ತಲೇ ಇಲ್ಲ. ಇವಾಗ ಏನು ಬೇಕಾದ್ರೂ ಮಾಡಿ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗಿ ಅಂತ ಅವ್ರು ಕೊಡ್ತಾ ಇಲ್ಲ, ಹೋಗ್ತಾ ಇಲ್ಲ, ಭಯ ಅವರಿಗೆ. ಅವ್ರು ನಾನು ಹೇಳಿದ್ರಲ್ಲ, 20 ರೂಪಾಯಿ ಪುಸ್ತಕ, 50 ರೂಪಾಯಿ ಪುಸ್ತಕ, ಒಂದು 10 ರೂಪಾಯಿ ಪೆನ್ನಲ್ಲಿ ಬರೆದರಲ್ಲಿ ಏನೂ ಪ್ರಯೋಜನ ಇಲ್ಲ. ಯಾವ ಪೊಲೀಸರು ದುಡ್ಡನ್ನು ಕಲೆಕ್ಷನ್ ಮಾಡಿಕೊಳ್ಳುವ ಅಧಿಕಾರನೂ ಇಲ್ಲ. ಸಿವಿಲ್ ಮ್ಯಾಟ್ರ್ ಅದು. ನೀವು ಕೋರ್ಟಿಗೆ ಹೋಗಿ ನೋಟಿಸ್ ಕಳಿಸಿ. ನೋಟಿಸ್ ಏನು ಕಳಿಸೋದು? ನನ್ನ ಬುಕ್ಕಲ್ಲಿ ಇಷ್ಟೆಲ್ಲ ಬರೆದಿಟ್ಟಿದ್ದಾರೆ ಅಂತ ಕಳಿಸೋದಾ? ಅದು ಯಾರಿಗೆ ಬೇಕಾದ್ರೆ ಬರಿಬೋದು. ಕಾನೂನು ಪ್ರಕಾರ ಅಲ್ಲ, ಕಾನೂನಲ್ಲಿ ಕೊಡ್ತಾ ಇಲ್ಲ. ಕಾನೂನಲ್ಲಿ ಕೊಡ್ತಾ ಇದ್ದರೆ ಇವರಿಗೆ ದುಡ್ಡು ಕಲೆಕ್ಷನ್ ಮಾಡಿಕೊಳ್ಳಿಕ್ಕೆ ಆ ಕೋರ್ಟಿಗೆ ಒಂದು ಅಧಿಕಾರ ಇತ್ತು, ಅದು ಇಲ್ಲ. ಅದರಿಂದ ಇನ್ನೂ ಉಳಿದವರು ಪ್ರತಿಯೊಬ್ಬರು ಎಚ್ಚೆತ್ಕೊಳ್ಳಿ. ಕಟ್ಟಲ್ಲ ಒಂದೇ ಮಾತು. ಸಭೆಗೆ ಬರೋದು ಮಾತ್ರ ಅಲ್ಲ, ತಮ್ಮ ಸಭೆಗೆ ಬಂದು ಕೂತು ಭಾಷಣ ಕೇಳೋದು ಮಾತ್ರ ಅಲ್ಲ, ಆವಾಗ ಏನು ಕೇಳ್ತಾರೆ ಅದರಲ್ಲಿ ಒಂದು ಅಂಶ ಕೆಲಸವನ್ನು ಮಾಡಿ ಅಂತಲೂ ಈ ಮೂಲಕ ನಾವು ಹೋರಾಟಗಾರರು ಪ್ರತಿಯೊಬ್ಬರು ಸೌಜನ್ಯಗೋಸ್ಕರ ಆ ಗ್ರಾಮದಲ್ಲಾಗಿರುವಂಥ ಅತ್ಯಾಚಾರ, ಕೊಲೆ, ದರೋಡೆ, ಹೆಣ್ಣು ಬಕಾಸುರ ಕೆಲಸವನ್ನು ಅಂತ್ಯ ಮಾಡಲಿಕ್ಕೆ, ಎಂಡ್ ಮಾಡಲಿಕ್ಕೋಸ್ಕರ ಸಹಕರಿಸಿ ಅಂತಲೂ ಈ ಮೂಲಕ ತಮ್ಮಲ್ಲೆಲ್ಲ ವಿನಂತಿಸಿಕೊಳ್ತಾ ಇದ್ದೀನಿ.